ಬರ ಬರಹಗಾರನಿಗೆ, ಲೇಖಕನಿಗೆ ಜಾತಿ ಇರುತ್ತೆ, ಲೇಖಕನಿಗೆ ಒಂದು ವಿಚಾರ ಇರುತ್ತೆ, ಆದರೆ ಕೃತಿಯನ್ನು ತಗೊಂಡಾಗ ಅದು ಎಲ್ಲವನ್ನು ಮೀರಿದ್ದಾಗಿರುತ್ತೆ. ಅದು ಔಟ್ಪುಟ್ ಏನು, ಅದು ಏನು ಕೊಡುತ್ತೆ ಅನ್ನೋದು ಬಹಳ ನಮಗೆ ಮುಖ್ಯ ಆಗುತ್ತೆ. ಇದೊಂದು ಬಹಳ ಒಳ್ಳೆಯ ಕಾರ್ಯಕ್ರಮವನ್ನು ಪುಸ್ತಕ ಪ್ರಾಧಿಕಾರ ಮಾಡ್ತಾ ಇದೆ ಅಂತೇಳಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆಂದರೆ ನಾವು ಓದುವ ಕಾಲದಲ್ಲಿ ಪುಸ್ತಕಗಳನ್ನು ಹುಡುಕೊಂಡು ಹೋಗ್ತಿದ್ವಿ. ನಾವು ಹುಡ್ಕೊಂಡು ಹೋದಂತಹ ಪುಸ್ತಕಗಳು ಕೆಲವು ಬಾರಿ ಸಿಗ್ತಿದ್ವು, ಕೆಲವು ಬಾರಿ ಸಿಗ್ತಿರ್ಲಿಲ್ಲ. ಪುಸ್ತಕಗಳನ್ನು ನಾವು ಬೇಟೆ ಆಡ್ತಾ ಇದ್ವಿ. ಇವತ್ತು ಪುಸ್ತಕಗಳು ನಿಮ್ಮ ಬಳಿ ಬಂದು ಓದಿ ಅಂತ ಕೇಳ್ತಾ ಇದ್ದಾವೆ. ಕನ್ನಡ ನಾಡು ನುಡಿಯಲ್ಲಿ ಕೆಲಸ ಮಾಡಿದಂತಹ ಎಲ್ಲ ದಿಗ್ಗಜರು ಬಂದು ನಿಮ್ಮ ಮುಂದೆ ನಿಂತು ಮಾತನಾಡುವಂತಹ ಒಂದು ತುಂಬ ಒಳ್ಳೆಯ ವ್ಯವಸ್ಥೆಯಲ್ಲಿ ನೀವು ಇವತ್ತು ಇದ್ದೀರಿ. ಅದು ಬಹಳ ಮುಖ್ಯವಾದಂತಹ ಒಂದು ಸಂಗತಿ. ನಮ್ಮ ಕಾಲದಲ್ಲಿ ಒಬ್ಬ ಲೇಖಕರನ್ನ, ಲೇಖಕಿಯರನ್ನ ನೋಡಬೇಕು ಅಂದರೆ ಭಾಳ ಕಷ್ಟ ಆಗ್ತಿತ್ತು ನಮಗೆ. ನಾನು ಹಾಗೆ ನೋಡಿದ್ದೇನೆ ಎಮ್ ಎಗೆ ಬಂದ ನಂತರ, ಎಮ್ ಎ ಮಾಡುವ ಸಂದರ್ಭದಲ್ಲಿ. ನೀವೆಲ್ಲ ಒಂಥರ ಅದೃಷ್ಟವಂತರು ಅಂಥೇಳಿ ನನಗೆ ಅನಿಸುತ್ತೆ. ಇಂತಹ ಒಂದು ಒಳ್ಳೆ ಕಾರ್ಯಕ್ರಮವನ್ನು ವಾಚನಾಭಿರುಚಿಯನ್ನು ಹೆಚ್ಚಿಸುವ ಸಲುವಾಗಿ, ವಿದ್ಯಾರ್ಥಿಗಳಲ್ಲಿ ವಾಚನಾಭಿರುಚಿಯನ್ನು ಮೂಡಿಸುವ ಸಲುವಾಗಿ ಪುಸ್ತಕ ಪ್ರಾಧಿಕಾರ ಇಂತಹ ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಆ ನಿಟ್ಟಿನಲ್ಲಿ ಮಾನಸ ಅವರನ್ನು ಮತ್ತು ಪುಸ್ತಕ ಪ್ರಾಧಿಕಾರದ ಸಮಸ್ತರನ್ನು ನಾನು ಅಭಿನಂದಿಸೋದಕ್ಕೆ ನಾನು ಬಯಸ್ತೇನೆ. ಈಗಾಗಲೇ ಅಂಗಳದಲ್ಲಿ ತಿಂಗಳ ಪುಸ್ತಕ ಅನ್ನೋ ಒಂದು ಶೀರ್ಷಿಕೆಯಡಿ ಸಾಕಷ್ಟು ಕಾಲೇಜುಗಳಲ್ಲಿ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಇವತ್ತು ಚಾಲ್ತಿಯಲ್ಲಿರುವಂತಹ, ಚರ್ಚೆಗೆ ಒಳಗಾಗ್ತಾ ಇರುವಂತಹ ಕಾದಂಬರಿಗಳನ್ನು ಕುರಿತು ವಿದ್ಯಾರ್ಥಿಗಳ ಎದುರಲ್ಲಿ ಕಾಲೇಜುಗಳಲ್ಲಿ ಚರ್ಚೆಗಳು ನಡೀತಾ ಇದೆ. ಅದನ್ನು ವಿದ್ಯಾರ್ಥಿಗಳು ಈಗ ಎಲ್ಲರೂ ಎಲ್ಲವನ್ನ ಕೇಳ್ತಾರೆ ಅನ್ನೋ ಗ್ಯಾರಂಟಿ ನಮಗಿಲ್ಲ. ಆದರೆ ಒಂದು ನಾಲ್ಕೈದು ಜನಕ್ಕಾದರೂ ಅದ್ರ ಬಗ್ಗೆ ಆಸಕ್ತಿ ಮೂಡಿದ್ರೆ, ನಾಳೆ ಆ ಅವರು ಭಾಗವಹಿಸಿದ ಕಾರ್ಯಕ್ರಮ ನಾಳಿನ ಇದರಲ್ಲಿ ನೆನಪಲ್ಲಿ ಉಳಿದ್ರೆ ಅವರು ಬೇಕಾದಷ್ಟು ರೀತಿಯಲ್ಲಿ ಬೆಳೆಯೋದಕ್ಕೆ ಸಾಧ್ಯತೆಗಳು ಇರುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ನೀವು ಈಗಾಗಲೇ ಪರೀಕ್ಷೆಯನ್ನು ಬರೆದು ಸುಸ್ತಾಗಿ ಬಂದು ಇಲ್ಲಿ ಕೂತಿದ್ದೀರಿ. ಹಾಗಿದ್ದೂ ಸ್ವಲ್ಪ ಕೇಳಿ. ಯಾಕೆ ಕೇಳಬೇಕು ಅಂದರೆ, ನೀವು ಬೂಕರ್ ಪ್ರಶಸ್ತಿಯ ಬಗ್ಗೆ ಈಗಾಗಲೇ ಚರ್ಚೆಗಳು ನಡೀತಾ ಇರೋದನ್ನ ಗಮನಿಸ್ತಾ ಇದ್ದೀರಿ. ನೀವು ಅರುಂಧತಿ ರಾಯ್ ಪಡ್ಕೊಂಡ ನಂತರ ಈ ತ ಈ ಲೆವೆಲಲ್ಲಿ ಈ ಒಂದು ಪ್ರಶಸ್ತಿಗಳ ಆಯ್ಕೆಗಳು ನಡೀತಾ ಹೋಗುತ್ತೆ. ಕನ್ನಡಕ್ಕೆ ಮೊದಲನೇ ಬಾರಿ ಈ ರೀತಿಯ ಒಂದು ಅವಕಾಶ ಬಂದಿದೆ. ಇಪ್ಪತ್ತನೇ ತಾರೀಕು ಅದರ ಅಂತಿಮ ಹಂತ ಇದೆ. ಲೇಖಕರ ಸಮ್ಮುಖದಲ್ಲಿ ಆರು ಜನ ಯಾರ್ಯಾರು ಆಯ್ಕೆಯಾಗಿದ್ದಾರೆ ಅವರ ಸಮ್ಮುಖದಲ್ಲಿ ನಿರ್ಣಾಯಕ ಒಂದು ಫಲಿತಾಂಶ ಹೊರಬೀಳಲಿದೆ. ಇದು ಒಂದು ಕನ್ನಡದ ಹೆಮ್ಮೆ. ಇದು ಕನ್ನಡದ ಒಬ್ಬ ಲೇಖಕಿ ಆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಜಾಗತಿಕ ಮಟ್ಟದಲ್ಲಿ ಹೋಗಿ ಸ್ಪರ್ಧೆಗೆ ಹೋಗಿ ನಿಲ್ತಾ ಇದ್ದಾರೆ ಅಂದರೆ ಬಹಳ ವಿಶೇಷ. ಅದರಲ್ಲೂ ಇನ್ನೂ ವಿಶೇಷ ಯಾಕೆಂದರೆ, ಇವತ್ತು ಭಾರತದಲ್ಲಿ ಅಲ್ಪಸಂಖ್ಯಾತ ಸಮುದಾಯದ ಸುತ್ತ ನಡೀತಾ ಇರುವಂತಹ ಮಾತುಕತೆಗಳು, ಚರ್ಚೆಗಳು, ಗಲಭೆಗಳು ಎಲ್ಲವನ್ನ ನೀವು ಕೇಳ್ತಾ ಇದ್ದೀರಿ. ಒಬ್ಬ ಮುಸ್ಲಿಂ ಸಮುದಾಯಕ್ಕೆ ಸೇರಿದಂತಹ ಒಬ್ಬ ಹೆಣ್ಣು ಮಗಳು ಬರೆದಂತಹ ಒಂದು ಕಥಾ ಸಂಕಲನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿದೆ, ಆ ಸ್ಪರ್ಧೆಗೆ ತಲುಪಿದೆ ಅಂದರೆ ಅದು ನಮಗೆ ಹೆಮ್ಮೆಯನ್ನು ತರುವಂತಹ ಒಂದು ಸಂಗತಿ ಅಂಥೇಳಿ ನನಗೆ ಅನಿಸುತ್ತೆ.
ಆಮೇಲೆ ನಾನು ಇನ್ನೊಂದು ಹಾಕ್ಕೊಳ್ಳುವಂಥ ಪ್ರಶ್ನೆ, ಬಾನು ಮುಷ್ತಾಕನ್ನ ಕೇವಲ ಮುಸ್ಲಿಂ ಸಮುದಾಯಕ್ಕೆ ಸೇರಿದ ಮಹಿಳೆ ಅಂತ ನಾವು ಪರಿಗಣಿಸೋಕ್ಕೆ ಆಗೋದಿಲ್ಲ. ಆ ಕವಿತೆಗಳನ್ನು ನೀವು ಓದಿದರೆ ಭಾರತದ ಎಲ್ಲ ಮಹಿಳೆಯರ ಒಂದು ಬದುಕನ್ನ, ನೋವನ್ನ, ಕಷ್ಟವನ್ನ, ಸಂಕಟಗಳನ್ನ ಎಲ್ಲವನ್ನೂ ಕೂಡ ಕಟ್ಕೊಡುತ್ತೆ. Bano Mushtaq ಯಾರು ಅನ್ನೋ ಪ್ರಶ್ನೆಗಳು ವಿದ್ಯಾರ್ಥಿಗಳಾದಂತಹ ನಿಮಗೆ ಮೂಡ್ಬೋದು. ಅವರು ಹಾಸನದಲ್ಲಿದ್ದಾರೆ. B S C L L B ಮಾಡಿಕೊಂಡು ವಕೀಲಿ ವೃತ್ತಿಯನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಸುಮಾರು ಎಪ್ಪತ್ತಾರು ವರ್ಷಗಳ ವಯಸ್ಸು. ಈ ವಯಸ್ಸಿನಲ್ಲೂ ಕೂಡ ವೇದಿಕೆಯಲ್ಲಿ ನಿಂತರೆ ಸ್ಪಷ್ಟವಾಗಿ, ನೇರವಾಗಿ ತಮ್ಮ ಖಚಿತವಾದ ವಿಚಾರಗಳನ್ನು ಮಂಡಿಸ್ತಾರೆ. ಇವತ್ತು ಭಾರತ ಒಂದು ರೀತಿ ಬಗ್ಗಡಗೊಂಡಿರುವಂತಹ ಭಾರತ. ನೀರಿನಲ್ಲಿ ಯಾವಾಗಲೂ ಕೆಸರಿರುತ್ತೆ ನಿಜ, ಆದರೆ ಆ ಕೆಸರನ್ನ ಎಬ್ಬಿಸುವ ಕೆಲಸವನ್ನ ಎಲ್ಲ ಕಾಲದಲ್ಲಿ ಎಲ್ಲರೂ ಮಾಡೋದಿಲ್ಲ. ಆದರೆ ಇವತ್ತು ಆ ಕೆಸರನ್ನ ಕೆರಚಿ ಎಬ್ಬಿಸಿ ತಮಾಷೆಯನ್ನ, ಆನಂದವನ್ನ ಪಡುವಂತಹ ಒಂದು ವಿಕೃತ ಮನಸ್ಥಿತಿ ಒಂದು ನಮ್ಮ ಒಳಗಡೆ ಇವತ್ತಿರೋದನ್ನ ನಾವು ನೋಡ್ತಿದ್ದೀವಿ. ಇಂತಹ ಸಂದರ್ಭದಲ್ಲಿ ಬರಹ ಮಾತ್ರ ಸಮಾಜಕ್ಕೆ ಸ್ವಸ್ಥ ಸ್ವಸ್ಥತೆಯನ್ನ ಕೊಡೋದಕ್ಕೆ ಸಾಧ್ಯ. ಆರೋಗ್ಯಕರವಾದ ಒಂದು ಮನಸ್ಸನ್ನ ನಿರ್ಮಿಸೋದಕ್ಕೆ ಬರಹಕ್ಕೆ ಮಾತ್ರ ಸಾಧ್ಯ ಇದೆ. ಬರ ಬರಹಗಾರನಿಗೆ, ಲೇಖಕನಿಗೆ ಜಾತಿ ಇರುತ್ತೆ, ಲೇಖಕನಿಗೆ ಒಂದು ವಿಚಾರ ಇರುತ್ತೆ, ಆದರೆ ಕೃತಿಯನ್ನ ತಗೊಂಡಾಗ ಅದು ಎಲ್ಲವನ್ನು ಮೀರಿದ್ದಾಗಿರುತ್ತೆ. ಅದು ಔಟ್ಪುಟ್ ಏನು, ಅದೇನು ಕೊಡುತ್ತೆ ಅನ್ನೋದು ಬಹಳ ನಮಗೆ ಮುಖ್ಯ ಆಗುತ್ತೆ. ವಿದ್ಯಾರ್ಥಿಗಳಾದಂತಹ ನೀವು ಒಂದಷ್ಟು ಜನ ಕನ್ನಡ ಓದುವಂತಹ ವಿದ್ಯಾರ್ಥಿಗಳು ಇದ್ದೀರಿ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ನಿಮ್ಮ ಟೆಕ್ಸ್ಟಲ್ಲಿ ಕತೆಗಳನ್ನು, ಕವಿತೆಗಳನ್ನು, ನಾಟಕಗಳನ್ನು ಪೂರ್ಣ ಪ್ರಮಾಣದಲ್ಲಿ ಅಲ್ಲದೆ ಇದ್ರೂ ಕೂಡ ಅಲ್ಪ ಸ್ವಲ್ಪನಾದರೂ ಓದುವ ಒಂದು ಪರಂಪರೆ ಇದೆ. ಅದು ಇಲ್ಲ ಅಂದರೆ ಪಿ ಯು ಸಿಲಾದ್ರೂ ನೀವು ಟೆಕ್ಸ್ಟ್, ಕನ್ನಡ ಟೆಕ್ಸ್ಟನ್ನು ಓದಿರ್ತೀರಾ ಅಂಥೇಳಿ ನಾನು ಭಾವಿಸ್ಕೊಂಡಿದ್ದೀನಿ. Bano Mushtaq ಅವರ ಕತೆಗಳು ಪಿ ಯು ಸಿಯಿಂದ, ಡಿಗ್ರಿಯಿಂದ ಬೇ ಬೇಕಾದಷ್ಟು ಕಡೆ ಯೂನಿವರ್ಸಿಟಿ ಲೆವೆಲಲ್ಲೆಲ್ಲ ಟೆಕ್ಸ್ಟ್ ಆಗಿ ಇರುವಂಥದ್ದು. ಯಾಕೆ ಇವತ್ತು Bano Mushtaq ನಮಗೆ ಮುಖ್ಯರಾಗ್ತಾರೆ ಅನ್ನುವಂಥದ್ದು. ಹಾಸನದಲ್ಲಿ ಹುಟ್ಟಿರುವಂತಹ ಮತ್ತು ಹಾಸನದಲ್ಲಿಯೇ ನೆಲೆಸಿರುವಂತಹ Bano Mushtaq ಈಗಲೂ ಕೂಡ ಅವರು ಅಡ್ವೊಕೇಟ್ ಅಥವಾ ಆ ಲಾಯರ್ ವೃತ್ತಿಯನ್ನು ಅವರು ಅವ್ರದ್ದೇ ಒಂದು ಕಚೇರಿ ಇದೆ, ಕಚೇರಿಯ ಮೂಲಕ ಅವರು ಮಾಡ್ತಾ ಬಂದಿದ್ದಾರೆ. ಸಾಮಾನ್ಯವಾಗಿ ಏನಾಗತ್ತೆ ಅಂದರೆ, ವಕೀಲಿ ವೃತ್ತಿಯಲ್ಲಿರೋರಿಗೆ ಉಳಿದವರಿಗಿಂತ ಬೇರೆ ಬೇರೆ ಜನಾಂಗದ, ಬೇರೆ ಬೇರೆ ಸಮಾಜದ ಸ್ತರಗಳ ಪರಿಚಯಗಳು ಆಗ್ತಾ ಇರುತ್ತೆ. ಯಾಕೆಂದರೆ ವಕೀಲನೊಬ್ಬ ಹಲವಾರು ಕೇಸ್ಗಳನ್ನು ತಗೊಳ್ಬೇಕಾಗತ್ತೆ. ಆ ಕೇಸ್ಗಳನ್ನು ಇಟ್ಕೊಂಡು ಕೋರ್ಟಲ್ಲಿ ಅವನು ವಾದ ಮಾಡಬೇಕಾಗತ್ತೆ. ಕೆಲವು ಬಾರಿ ವೃತ್ತಿ ಅಂತ ಮಾಡ್ತಾನೆ, ಕೆಲವು ಬಾರಿ ನಿಜವಾಗ್ಲೂ ಮನುಷ್ಯ ಪರ ಕಾಳಜಿ ಇದ್ರೆ ಕಾಳಜಿಯಿಂದ ಮಾಡ್ತಾನೆ. Bano Mushtaq ಯಾಕೆ ಮುಖ್ಯ ಆಗ್ತಾರೆ ಅಂದ್ರೆ, ವೃತ್ತಿಯನ್ನು ನಡೆಸ್ತಾ ಪ್ರವೃತ್ತಿಯನ್ನು ಕಾಪಾಡ್ಕೊಂಡು ಬಂದಂಥವ್ರು ಈ ಒಂದು ವಕೀಲಿ ವೃತ್ತಿಯಲ್ಲಿ. ಅವ್ರ ಬಳಿ ಮಾತಾಡಿದಾಗ ಅವರು ತನ್ನ ಬಳಿ ಬರುವಂತಹ ಎಷ್ಟೊಂದು ಕೇಸ್ಗಳು ಯಾವ್ಯಾವ ರೀತಿ ಕೇಸ್ಗಳು ಬರುತ್ತೆ ಅನ್ನೋದನ್ನ ಅವರು ಹೇಳ್ತಾ ಹೋಗ್ತಾರೆ. ಯಾಕೆ ನಾನು ಮುಸ್ಲಿಂ ಸಮುದಾಯ ಅಂತ ಮತ್ತೆ ಮತ್ತೆ ಒತ್ತಿ ಮಾತಾಡಬೇಕಾಗಿದೆ ಅಂದರೆ, ನಾನು ಉಪನ್ಯಾಸಕ ವೃತ್ತಿಯಲ್ಲಿ ಇದ್ದಂಥವಳು. ಬೆಂಗಳೂರಿನ ಹಲವಾರು ಕಾಲೇಜುಗಳಲ್ಲಿ ಕೆಲಸ ಮಾಡಿದ್ದೀನಿ. ಬಹಳಷ್ಟು ಈ ಸಮುದಾಯಕ್ಕೆ ಸೇರಿದಂತಹ ವಿದ್ಯಾರ್ಥಿಗಳು ನನ್ನ ಜೊತೆಯಲ್ಲಿ ಇದ್ದಂಥವ್ರು. ಬಹಳ ಬುದ್ಧಿವಂತರು, ನೋಡಲಿಕ್ಕೆ ಚಂದ ಇರುವಂಥವ್ರು.
ಹಾಡೋದಕ್ಕೆ, ಕುಣಿಯೋದಕ್ಕೆ ಎಲ್ಲವನ್ನು ಬಲ್ಲಂತಹ ಪ್ರತಿಭಾವಂತ ವಿದ್ಯಾರ್ಥಿಗಳು ಅವರು. ಆದರೆ ಈ ವಿದ್ಯಾರ್ಥಿನಿಯರಿದಾರಲ್ಲ, ನಮ್ಮ ಜೊತೆಯಲ್ಲಿ ಹಾರಾಡುವ ಹಕ್ಕಿಗಳಾಗಿರುವಂತಹ ವಿದ್ಯಾರ್ಥಿಗಳು ಒಂದು ಡಿಗ್ರಿ ಹಂತಕ್ಕೆ ಹೋದ ನಂತರ ಪ್ರಥಮ, ದ್ವಿತೀಯ ಅಥವಾ ಕೆಲವು ಬಾರಿ ಪಿ ಯು ಸಿ ಸಂದರ್ಭದಲ್ಲೇ ಮದುವೆ ಆಗುವಂತಹ ಹೆಣ್ಮಕ್ಳನ್ನು ಕೂಡ ನಾವು ಕಂಡಿದ್ದೇವೆ. ನಂತರದ ಅವರ ಬದುಕುಗಳೇನು? ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ ಒಂದಷ್ಟು ಒಂದು, ಎರಡು, ಮೂರು ಮಕ್ಕಳುಗಳು ಸಂತಾನಗಳನ್ನು ಪಡಿತಾ ಹೋಗ್ತಾರೆ. ನಿಧಾನವಾಗಿ ಸಂಸಾರ ನಿರ್ವಹಣೆಯಲ್ಲಿ ಮುಳುಗೋಗ್ತಾರೆ. ಕುಟುಂಬ ನಿರ್ವಹಣೆಯಲ್ಲಿ ಮುಳುಗ್ತಾ ಮುಳುಗ್ತಾ ತಾವೇನು, ತನ್ನ ಅಸ್ತಿತ್ವ ಏನು ಅನ್ನೋದನ್ನೇ ಈ ಮಹಿಳೆಯರು ಮರ್ತು ಹೋಗ್ತಾರೆ. ನೀವು ಹಿಂದೆ ಗಿರೀಶ್ ಕಾಸರವಳ್ಳಿ ನಿರ್ದೇಶನ ಮಾಡಿದ ಹಸೀನಾ ಅನ್ನೋ ಒಂದು ಚಿತ್ರಣವನ್ನ ನೋಡಿಲ್ಲ ಅಂದ್ರೆ ಮುಂದೆ ನೋಡಿ, ಹುಡುಕಿ ನೋಡಿ. ಅದು ವಿದ್ಯಾರ್ಥಿಗಳಿಗೆ ನಾನು ಹೇಳ್ತಿರೋದು, ಸಾಮಾನ್ಯ ನಮ್ಮ ಒಂದು ತಲೆಮಾರಿನಲ್ಲೆಲ್ಲ ನಾವು ಅದನ್ನ ನೋಡಿರ್ತೀವಿ. ಆ ಒಂದು ಇದನ್ನ ಅವರು ಕರಿನಾಗರಗಳು ಅನ್ನೋ ಹೆಸರಿನಲ್ಲಿ ಆ ಕಥೆಯನ್ನ ಬರೆದಿದ್ರು. ಅದು ಹಸೀನಾ ಅನ್ನೋ ಚಿತ್ರ ಆಗಿ ಅದು ಬಂತು. ತಾರಾ, ನಮ್ಮ ಕನ್ನಡದ ಪ್ರಸಿದ್ಧ ನಟಿ ತಾರಾ ಅದಕ್ಕೆ ಆ ಆಕ್ಟ್ ಮಾಡಿ ಪ್ರಶಸ್ತಿಯನ್ನು ಕೂಡ ಅವರು ಪಡ್ಕೊಂಡ್ರು. ಅದು ಮೊದಲೇ ಬಾರಿಗೆ. ಅದಕ್ಕಿಂತ ಹಿಂಚೆ ಸಾರಾ ಅಬೂಬ್ಕರ್ ಅವರ ಒಂದು ಕೃತಿ ಕೂಡ, ಸಹನಾ ಅನ್ನೋ ಕೃತಿ ಕೂಡ ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಚರ್ಚೆಗಳಾಗಿತ್ತು. ನಮ್ಮಲ್ಲಿ ಯಾಕೆ ನಾವು ಈ ಥರದ ಒಂದು ಲೇಯರ್ಸ್ ಇಟ್ಕೊಂಡು ಮಾತಾಡ್ಬೇಕಾಗತ್ತೆ ಅಂದ್ರೆ, ಇವತ್ತು ಏನಾಗ್ತಾ ಇದೆ ಅಂದ್ರೆ ಪ್ರತಿಯೊಂದರ ಹಿಂದಿನೂ ಜಾತಿಗಳನ್ನ, ವರ್ಗಗಳನ್ನ, ಸಮುದಾಯಗಳನ್ನ, ಎಡವೋ ಬಲವೋ ಈ ರೀತಿಯ ಚರ್ಚೆಗಳನ್ನ ಮಾಡಿ ನೋಡೋದನ್ನ ನಾವು ಕಾಣ್ತಾ ಇದ್ದೀವಿ ಇವತ್ತು. ಆದ್ರೆ ನಿಜವಾದ ಪ್ರತಿಭಾವಂತರ ಸ್ಥಾನ ಎಲ್ಲಿದೆ, ಅವರು ನಿಲ್ಲಬೇಕಾದದ್ದು ಎಲ್ಲಿ ಅನ್ನುವಂಥ ಚರ್ಚೆಗಳು ಕೂಡ ಆಗ್ಬೇಕಾಗತ್ತೆ ಅಂಥೇಳಿ. Bano Mushtaq ಅವರು ಆರಂಭದಲ್ಲಿ ಶಿಕ್ಷಕಿಯಾಗಿ, ವಕೀಲೆಯಾಗಿ, ಪತ್ರಕರ್ತೆಯಾಗಿ, ಹಲವಾರು ದಶಕಗಳ ಕಾಲ ಕತೆಗಾರ್ತಿಯಾಗಿ ಬರೆದು ಇಂದೂ ಕೂಡ ಕಥೆಯನ್ನ ಅವರು ಬರೀತಾ ಇದ್ದಾರೆ. ಇವತ್ತು ಕೂಡ ನಮ್ಮ ಒಂದು ಕಾರ್ಯಕ್ರಮಕ್ಕೆ ವೇದಿಕೆಯಲ್ಲಿ ಕರೆಸಿದಾಗ ಅವರು ಮಾತನಾಡಿದ ಮಾತುಗಳು ಎಷ್ಟು ಮನುಷ್ಯಪರ ಮತ್ತೆ ಸಮಾಜದ ಕಳಕಳಿಯನ್ನು ಬಿಂಬಿಸುವ ಹಾಗೆ ಮಾತುಗಳಿದ್ವು ಅನ್ನೋದನ್ನ ನಾವು ಗಮನಿಸ್ಬೇಕಾಗತ್ತೆ. ಬೇರೆ ಒಬ್ರು ಈ ತರ ಸಾಮಾಜಿಕ ಕಳಕಳಿಯನ್ನ ಕುರಿತು ಮಾತಾಡೋದಕ್ಕೂ Bano Mushtaq ಅಂತವ್ರು ಮಾತಾಡೋದಕ್ಕೂ ಅಪಾರವಾದಂತಹ ವ್ಯತ್ಯಾಸ ಇದೆ. ನಾನ್ ಮಾತಾಡಿದ್ರೆ ಒಬ್ಬ ಉಪನ್ಯಾಸಕಲಾಗಿ ನಿಮಗೆ ಕಾಣಿಸ್ಬೋದು, ಆದ್ರೆ Bano Mushtaq ಅಂತವ್ರು ಮಾತಾಡಿದಾಗ ಅದಕ್ಕೆ ಬೇರೆಯದೇ ಆದಂತಹ ಒಂದು ಗಂಭೀರತೆ ಒದಗಿ ಬರುತ್ತೆ ಅನ್ನೋದು ಬಹಳ ಮುಖ್ಯ. ಅವರ ಎದೆಯ ಹಣತೆ ಅನ್ನೋ ಒಂದು ಸಂಕಲನಕ್ಕೆ ಸಂಕಲನ ಇವತ್ತು ಬೂಕರ್ ಪ್ರಶಸ್ತಿಯ ಅಂತಿಮ ಸುತ್ತಿಗೆ ಪ್ರವೇಶ ಮಾಡಿದೆ. ಅವರು ಇದುವರೆಗೆ ಒಟ್ಟು ಆರು ಕಥಾ ಸಂಕಲನಗಳನ್ನ ಪ್ರಕಟಪಡಿಸಿದ್ದಾರೆ. ಆರು ಕಥಾ ಸಂಕಲನಗಳನ್ನು ಸೇರಿ ಹಸೀನಾ ಮತ್ತು ಇತರ ಕಥೆಗಳು ಅಂತೇಳಿ ಇವತ್ತೇನು ನಿಮಗೆ ಟೈಟಲ್ ಇಲ್ಲಿ ಕೊಟ್ಟಿದ್ದಾರೆ, ಆ ಹೆಸರಿನಲ್ಲಿ ಅವು ಪ್ರಕಟ ಆಗಿದೆ. ಅದರಿಂದ ಆಯ್ದಂತಹ ಒಟ್ಟು ಹನ್ನೆರಡು ಕಥೆಗಳನ್ನ ಎದೆಯ ಹಣತೆ ಅನ್ನೋ ಒಂದು ಸಂಕಲ್ ಹೆಸರಿನಲ್ಲಿ ಆ ಹನ್ನೆರಡು ಕಥೆಗಳನ್ನ ಸಂಕಲಿಸಿ ಅದನ್ನ ತರಲಾಗಿದೆ. ಅದರಲ್ಲಿ ಒಂದು ಕತೆ ಈ ಎದೆಯ ಹಣತೆ ಅಂತೇಳಿ ಒಂದು ಕತೆ ಬರುತ್ತೆ. ಆ ಕಥೆಯಲ್ಲಿ ಹಸೀನಾ ಅನ್ನೋ ಕ್ಯಾರೆಕ್ಟರ್ ಬರ್ತಾಳೆ. ಹಸೀನಾ ಅನ್ನೋದು ಇಡೀ ಸಂಕಲನದಲ್ಲಿ ಬೇರೆ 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 ರೂಪದಲ್ಲಿ ಬೇರೆ ಬೇರೆ ಹೆಸರಿನಲ್ಲಿ ಕಂಡು ಬರುವಂತಹ ಒಬ್ಬ ಸಾಮಾನ್ಯ ಹೆಣ್ಣು ಮಗಳ ಚಿತ್ರಣ ಇರುವಂಥದ್ದು ಅಂಥೇಳಿ. ಇಂಗ್ಲೀಷ್ನಲ್ಲಿ ಅದನ್ನು ಹಾರ್ಟ್ ಲ್ಯಾಂಪ್ ಅಂತೇಳಿ ಕರೆಯಲಾಯಿತು. ದೀಪ ಬಸ್ತಿ ಅಂತ ಹೇಳಿ ಒಬ್ಬ ಕನ್ನಡದ ಪ್ರಖ್ಯಾತ ಅನುವಾದಕರು ಅದನ್ನು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಈ ಹಿಂದೆ ಅವರು ಕೊಡಗಿನ ಗೌರಮ್ಮ ಅವರ ಕತೆಗಳನ್ನು ಕೂಡ ಕನ್ನಡಕ್ಕೆ ಅವರು ಅನುವಾದಿಸಿದ್ರು. ಇಂಗ್ಲೀಷಿಗೆ ಇಂಗ್ಲೀಷಿಗೆ ಕೊಡಗಿನ ಗೌರಮ್ಮ ಅವರ ಕತೆಗಳನ್ನು ಇಂಗ್ಲೀಷ್ಗೆ ಅವರು ಅದನ್ನು ಅನುವಾದಿಸಿದ್ರು ಅಂಥೇಳಿ. ಇವತ್ತು ನಮಗೆ ಯಾಕೆ ಖುಷಿ ಆಗ್ತಾ ಇದೆ ಅಂದರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕನ್ನಡದ ಒಂದು ಪ್ರಾಧಾನ್ಯತೆಯನ್ನು ಎತ್ತಿಡಿದಂತಹ ಈ ಸಂಕಲನ ನಾವು ಎಷ್ಟು ಜನ ಓದಿದ್ದೇವೆ, ಹೇಗೆ ಓದಿದ್ದೇವೆ, ಹೇಗೆ ಅದನ್ನು ಅರ್ಥೈಸ್ಕೊಂಡಿದ್ದೇವೆ ಅನ್ನೋ ಪ್ರಶ್ನೆಗಳು ಕೂಡ ನಮ್ಮಲ್ಲಿ ಮೂಡ್ತಾ ಹೋಗುತ್ತೆ. ಜಾಗತಿಕ ಮಟ್ಟದಲ್ಲಿ ಈ ಕಥಾ ಸಂಕಲನದ ವಿಶಿಷ್ಟತೆ ಏನು ಅನ್ನೋದನ್ನು ಕೂಡ ನಾವು ಚರ್ಚೆ ಮಾಡಬೇಕಾಗತ್ತೆ ಅಂಥೇಳಿ. ಅನುವಾದಕ್ಕೆ ಈ ನಿಟ್ಟಿನಲ್ಲಿ ಸಾಕಷ್ಟು ಬಹಳ ಮುಖ್ಯವಾದಂತಹ ಜವಾಬ್ದಾರಿ ಇದೆ. ಈಗ ಸಾಕಷ್ಟು ಜನ ನಾವು ಬರಿತೀವಿ ಕನ್ನಡದಲ್ಲಿ, ಅದು ಕನ್ನಡದಲ್ಲೇ ಇದ್ರೆ ಬರೀ ಕನ್ನಡಿಗರ ಓದಾಗಿ ಮಾತ್ರ ಅದು ಉಳಿಯುತ್ತೆ. ಆ ಕೃತಿ ಇಂಗ್ಲೀಷ್ಗೆ ಹೋದಾಗ ಅದು ನಮ್ಮ ಬೇರೆ ಬೇರೆ ಭಾಷೆಗಳನ್ನು ತಲುಪುತ್ತೆ, ಜಾಗತಿಕ ಮಟ್ಟಕ್ಕೆ ಹೋಗಿ ಅದು ಒಂದು ಓದುವ ಒಂದು ಪರಿಣಿತಿಯನ್ನ ಅದು ಪಡ್ಕೊಳ್ತಾ ಹೋಗುತ್ತೆ. ಇದುವರೆಗೆ ಚರ್ಚೆ ಆಗದೇ ಇದ್ದಂತಹ Bano Mushtaq ಅವರ ಕತೆಗಳು ಈಗ ಯಾಕೆ ಚರ್ಚೆ ಆಗ್ತಾ ಇದೆ ಅಂದರೆ ಅದು ಇಂಗ್ಲೀಷಿಗೆ ಅನುವಾದ ಆಗಿರುವ ಕಾರಣಕ್ಕಾಗಿ. ಇದಲ್ಲದೇನೆ ತಮಿಳು, ಮಲಯಾಳಂ ಬೇರೆ ಬೇರೆ ಭಾಷೆಗೆ ಅವರ ಕತೆಗಳು ಹೋಗಿದೆ ಅನ್ನೋದು ಕೂಡ ಬಹಳ ಮುಖ್ಯ ಅಂಥೇಳಿ. ಈ ಒಂದು ಸ್ಪರ್ಧೆಯಲ್ಲಿ ಹಲವಾರು ಕತೆಗಳು, ಸಂಕಲನಗಳು ಬಂದಿದೆ ಅಂಥೇಳಿ ಒಂದಷ್ಟು ಚರ್ಚೆಗಳೆಲ್ಲ ಆಗಿದೆ. ಅದರಲ್ಲಿ ಬಹಳ ಮುಖ್ಯವಾದಂಥದ್ದು ಯಾವುದು ಅನ್ನುವಂಥದ್ದು ಒಂದು ಐದು ಕೃತಿಗಳು ಚರ್ಚೆಗೆ ಹೋಗಿದ್ದಾವೆ. ಸೋಲ್ವೆಜ್ ಬ್ಯಾಲೆ ಅನ್ನುವವರ ಕ್ಯಾಲ್ಕುಲೇಷನ್ ಆಫ್ ವ್ಯಾಲ್ಯೂಮ್ ಅನ್ನುವಂತಹ ಒಂದು ಫ್ರೆಂಚ್ ಕೃತಿ ಒಂದು ಕೃತಿ ಇದೆ. ಹಿರೋಮಿ ಕವಾಕಮಿ ಅವರ Under the Eye of the Big Bird ಅನ್ನುವಂತಹ ಜಪಾನೀಸ್ ಕತೆ ಒಂದಿದೆ. ವಿನ್ಸೆಂಜೋ ಲ್ಯಾಟ್ರಿನಿಸಿಕೋ ಅವರ ಒಂದು ಪರ್ಫೆಕ್ಷನ್ ಅನ್ನುವಂತಹ ಒಂದು ಇಟಾಲಿಯನ್ ಕೃತಿ ಇದೆ. ಆಮೇಲೆ ಆನ್ ಸೆಕ್ರೆ ಅನ್ನುವ a leopard skin hat a leopard skin hat ಅನ್ನುವಂತಹ ಒಂದು ಕೃತಿ, ಅದು ಫ್ರೆಂಚ್ ಕೃತಿ, ಅದು ಕೂಡ ಸ್ಪರ್ಧೆಯಲ್ಲಿದೆ. ಅದರ ಜೊತೆಯಲ್ಲಿ ಹಾರ್ಟ್ ಲ್ಯಾಂಪ್ ಅನ್ನೋ ಕನ್ನಡ ಕೃತಿ ಕೂಡ ಸ್ಪರ್ಧೆಯಲ್ಲಿದೆ ಅನ್ನೋದು ಬಹಳ ಮುಖ್ಯವಾದ ಸಂಗತಿ. ಸುಮ್ಮನೆ ಕುತೂಹಲಕ್ಕೆ ನಾನು ಆ ಐದು ಕೃತಿಗಳ ಒಂದಷ್ಟು ಸಾರಾಂಶಗಳು ಅಲ್ಲಿ ಇಲ್ಲಿ ಸಿಕ್ಕತ್ತಲ್ಲ ಚೆಕ್ ಮಾಡಿದೆ ನಾನು, ಆ ಸಂಕಲನಗಳ ಒಂದು ಕಥಾವಸ್ತುಗಳೇನು ಅಂಥೇಳಿ. ಇವತ್ತು ಮನುಷ್ಯ ಎದುರಿಸ್ತಾ ಇರುವಂತಹ ಸಮಸ್ಯೆಗಳೇನಿದೆ, ಅವನ ಅಸ್ತಿತ್ವದ ಸಮಸ್ಯೆಗಳಾಗ್ಬೋದು, ಮನುಷ್ಯ ಸಂಬಂಧಗಳನ್ನು ಕುರಿತಂತಹ ಸಮಸ್ಯೆಗಳಾಗ್ಬೋದು, ಈ ಥರದ ಹಲವಾರು ವಿಷಯಗಳನ್ನು ತಗೊಂಡು ಆ ಐದು ಕೃತಿಗಳಿರೋದನ್ನ ಗಮನಿಸ್ತೀವಿ. ಆ ಐದು ಕೃತಿಗಳಲ್ಲಿ ಆರನೇ ಕೃತಿಯಾದಂತಹ ಈ ಎದೆಯ ಹಣತೆ ಎನ್ನುವ ಕೃತಿ ಯಾಕೆ ಮುಖ್ಯ ಅಂದರೆ, ಅದು ಭಾರತೀಯ ಸಮಾಜದಲ್ಲಿ ಜೀವಿಸುವಂತಹ ಅಲ್ಪಸಂಖ್ಯಾತ ಸಮುದಾಯದ ಹೆಣ್ಣು ಮಕ್ಕಳೊಬ್ಬಳ ಹೆಣ್ಣು ಮಗಳೊಬ್ಬಳ ಅನಿಸಿಕೆಗಳು ಮತ್ತು ಭಾವಾಭಿವ್ಯಕ್ತಿ. ಅಲ್ಲಿ ಹೆಣ್ಣು ಮಕ್ಕಳ ಹಲವಾರು ಪದರಗಳ ಬದುಕನ್ನ ಅಲ್ಲಿ ಬಿಚ್ಚಿಡಲಾಗಿದೆ. ನಮಗೆ ಯಾವಾಗಲೂ ಸಮುದಾಯದ ಬಗ್ಗೆ, ಸಮುದಾಯದ ಸಂಸ್ಕೃತಿಯ ಬಗ್ಗೆ ಯಾಕೆ ಒಂದು ಆಸಕ್ತಿ ಇರುತ್ತೆ ಅಂದರೆ, ಹಿಂದೂ ಸಮಾಜಕ್ಕಿಂತ ಅವರ ಜೀವನ ವಿಧಾನಗಳು ಹೇಗೆ, ಅವರ ಭಾಷೆ ಹೇಗೆ, ಬದುಕು ಹೇಗೆ ಭಿನ್ನವಾಗತ್ತೆ ಅನ್ನೋ ಅಧ್ಯಯನಗಳನ್ನು ಎಲ್ಲರೂ ನಮ್ಮದೇ ಆದಂತಹ ಒಂದು ಹಂತದಲ್ಲಿ ಮಾಡ್ತಾ ಇರ್ತೀವಿ. ಒಂದು ರೀತಿಯ ಕುತೂಹಲ ಅನ್ನೋದು ಇರುತ್ತೆ. ಕುತೂಹಲ ಇರಬೇಕು ನಿಜ, ಆದರೆ ಅದು ಕೆಡಕಿನ ಕಡೆಗೆ ನಡಿಬಾರದು, ಅದು ಒಳಿತಿನ ಕಡೆಗೆ ನಡಿಬೇಕು ಅನ್ನೋದನ್ನು ಕೂಡ ನಾವು ಗಮನದಲ್ಲಿ ಇಟ್ಕೋಬೇಕು. ಯಾಕೆಂದರೆ ಕೆಲವು ಸಮುದಾಯಗಳಂದ್ರೇ ವಿಚಿತ್ರವಾಗಿ ಮಾತಾಡೋದು ಇವನ್ನೆಲ್ಲ ಗಮನಿಸಿದೀವಿ. ಅದನ್ನು ಅವರು ಒಂದು ಕಡೆ ಹೇಳ್ತಾರೆ.
ಮುಸ್ಲಿಂ ಸಮುದಾಯ ಅಂದ್ರೆ ಜನ ಹೇಗೆ ಭಾವಿಸ್ತಾ ಇದ್ರು, ಅವರ ಚಿಂತನೆಗಳು ನನ್ನನ್ನು ಹೇಗೆ ಹರ್ಟ್ ಮಾಡ್ತಾ ಇದ್ವು, ಹೇಗೆ ನೋಯಿಸ್ತಾ ಇದ್ವು. ಅವ್ರೊಂದ್ ಕಡೆ ಹೇಳ್ತಾರೆ, ಮುಸ್ಲಿಮರು ಅಂದ್ರೆ ಸ್ನಾನ ಮಾಡೋದಿಲ್ಲ, ಎಂದೋ ಮಾಡಿದ ಬಿರಿಯಾನಿಯನ್ನ ತಿಂತಾರೆ, ಮುಸ್ಲಿಮ್ಸ್ ಅಂದ್ರೆ ಬಿರಿಯಾನಿ, ಈ ತರದ ಒಂದು ಮಾತುಗಳನ್ನ ನಾನು ಕೇಳಿ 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 ಸಾಕಾಗಿದ್ದೆ. ಆ ನಂತರ ಈ ಎಲ್ಲ ಅನಿಸಿಕೆಗಳಿಂದ ನಾನು ಹೊರಗಡೆ ಬರೋದು ಹೇಗೆ, ಬರಹದಿಂದ ಮಾತ್ರ ಅದು ಸಾಧ್ಯ ಅನ್ನೋದನ್ನ ಅವ್ರು ಕಂಡುಕೊಂಡು ಬರಹವನ್ನೇ ಒಂದು ಅಸ್ತ್ರವನ್ನಾಗಿ ಮಾಡಿಕೊಂಡು ಆಕೆ ವೃತ್ತಿ ಜೀವನವನ್ನು, ಪ್ರವೃತ್ತಿಯನ್ನು ಕೂಡ ನಿರ್ವಹಿಸ್ತಾ ಬರ್ತಾರೆ ಅನ್ನೋದು ಬಹಳ ಮುಖ್ಯ. ಹಾಸನದ ಕೆಲವು ಘಟನೆಗಳ ಬಗ್ಗೆ ಅವ್ರು ಮಾತಾಡ್ತಾರೆ. ಅವರು ಅಡ್ವೊಕೇಟ್ ಆಗಿ ಕೆಲಸ ಮಾಡ್ತಿರೋದ್ರಿಂದ ಕೆಲವು ಕೇಸ್ಗಳನ್ನ ತಗೊಳ್ಬೇಕಾಗತ್ತೆ, ಫೈಟ್ ಮಾಡ್ಬೇಕಾಗತ್ತೆ, ಈ ಥರದ್ದೆಲ್ಲ ಬರುತ್ತೆ. ಅದು ಅವರು ಆ ಸಂದರ್ಭದಲ್ಲಿ ಕಂಡಂತಹ ಆ ಸಮುದಾಯದ ನೋವುಗಳನ್ನ ಅವರು ಹಲವಾರು ಕಡೆ ಕಥೆಯ ರೂಪದಲ್ಲಿ ಅಭಿವ್ಯಕ್ತಪಡಿಸಿದ್ದಾರೆ. ಸಾಧಾರಣವಾಗಿ ನಾವು ಅಲ್ಲಿ ಬರುವಂತಹ ಕೆಲವು ರಿಚುವಲ್ಸ್ ಬರುತ್ತೆ, ಸುನ್ನತಿ ಅಂತ ಹೇಳಿ ಕರೀತಾರೆ. ಸುನ್ನತಿ ಅಂದ್ರೆ ಅದು ಈ ಗಂಡು ಹುಡುಗರಿಗೆ ಕೆಲವು ರಿಚುವಲ್ಸ್ ಮಾಡುವಂಥದ್ದು. ಅವರ ಶಿಶ್ನ ಭಾಗದ ಮುಂಬ ಮುಂದೊಗಲನ್ನ ತೆಗೆದು ನಮ್ಮಲ್ಲಿ ಜನವಾರ ಈ ಥರ ಎಲ್ಲ ಮಾಡ್ತಾರಲ್ಲ, ಅದೇ ಥರದ್ದು ಏನೋ ಒಂದು ಆಚರಣೆ. ಆ ಆಚರಣೆಯ ಹಿಂದೆ ಕೆಲಸ ಮಾಡುವಂತಹ ಆ ಸಮುದಾಯದ ಬೇರೆ ಚಿಂತನೆಗಳು ಹೇಗಿದೆ, ಪ್ರತಿಯೊಂದು ಸಮುದಾಯದಲ್ಲಿ ಅದರದೇ ಆದಂತಹ, ಪ್ರತಿಯೊಂದು ಧರ್ಮದಲ್ಲಿ ಅದರದೇ ಆದಂತಹ ಒಂದು ಭ್ರಷ್ಟತೆ ಇರುತ್ತೆ. ಧರ್ಮದ ಹೆಸರನ್ನ ಹೇಳ್ತಾ ಜನ ಅನುಕೂಲಕರವಾಗಿ ತಮ್ಮನ್ನು ಹೇಗೆ ಬದಲಾಯಿಸ್ಕೊಳ್ತಿರ್ತಾರೆ ಅನ್ನೋ ಆಲೋಚನೆಗಳಿರುತ್ತೆ. ಹಾಗೆ ಆ ಧರ್ಮದಲ್ಲೂ ಹೇಗಿದೆ ಅನ್ನೋದನ್ನ ಒಬ್ಬ ಮುಸ್ಲಿಂ ಮಹಿಳೆಯಾಗಿ ದಿಟ್ಟವಾಗಿ ಅವರು ಬಿಚ್ಚಿಡ್ತಾರೆ. Bano Mushtaq ನಮ್ಗೆ ಯಾಕೆ ಮುಖ್ಯ ಆಗ್ತಾರೆ ಅಂದ್ರೆ, ಇಲ್ಲಿ ಕೇವಲ ಅವರು ಅವರ ಹೋರಾಟ ತಮ್ಮ ಸಮಾಜದ ಜೊತೆಯಲ್ಲ, ಹೊರಗಡೆ ಸಮಾಜದ ಜೊತೆಯಲ್ಲೂ ಹೋರಾಟವನ್ನ ಮಾಡಬೇಕು, ತನ್ನ ಒಳಗಿನ ಸಮಾಜದ ಜೊತೆಯಲ್ಲೂ ಕೂಡ ಹೋರಾಟವನ್ನ ಮಾಡಬೇಕು. ಈಗ ನಮ್ಮ ಸಮಸ್ಯೆಗಳೇನಾಗುತ್ತೆ ಅಂದ್ರೆ, ನಾವು ಒಂದು ಸಮಾಜದ ಜೊತೆ ನೇರವಾಗಿ ಮಾತಾಡಿದ್ರೆ ನಮ್ದು ಕೆಲಸ ಮುಗ್ದೋಯ್ತು, ಅಥವಾ ಕುಟುಂಬದ ಜೊತೆ ಮಾತಾಡಿದ್ರೆ ಮುಗ್ದೋಯ್ತು, ಅಷ್ಟು ಹೇಳಿಕೊಳ್ಳುವಂತಹ ಕ್ಲಾಶಸ್ ನಮ್ಗಿರಲ್ಲ. ಆದ್ರೆ ಧರ್ಮದ ಬಿಗಿ ಹಿಡಿತದಲ್ಲಿ ಬದುಕುವಂತಹ ಮುಸ್ಲಿಂ ಮಹಿಳಾ ಸಮುದಾಯ ಎಂತಹ ಬಿಕ್ಕಟ್ಟುಗಳನ್ನ ಎದುರಿಸ್ತಾ ಇದೆ, ಅವರ ವಿವಾಹಗಳು ಹೇಗಿರುತ್ತೆ, ಅವರ ವಿಚ್ಛೇದನೆಗಳು ಹೇಗಿರುತ್ತೆ, ಅವರಿಗೆ ಕೊಡುವಂತಹ ಪರಿಹಾರ ಧನಗಳು ಹೇಗಿರುತ್ತೆ, ಎಲ್ಲವೂ ಕೂಡ ಧರ್ಮದ ಹೆಸರಿನಲ್ಲಿ ನಡೆಯುವಂತಹ ಈ ಒಂದು ಆಚರಣೆಗಳೇನಿದೆ ಅಲ್ಲಿ ನಿಜವಾಗಿಯೂ ಮಹಿಳೆ ಎಷ್ಟು ನೋವನ್ನ ಅನುಭವಿಸ್ತಾಳೆ ಅನ್ನೋದನ್ನ ಅವರು ಪ್ರತಿಯೊಂದು ಕಥೆಯಲ್ಲೂ ಕೂಡ ಹಿಡಿದಿಡುವ ಕೆಲಸಗಳನ್ನ ಅವರು ಮಾಡ್ತಾ ಹೋಗ್ತಾರೆ. ಆ ಕೆಲವು ಕಥೆಗಳು ಒಂದು ರೀತಿ ಕಾಲ್ಪನಿಕ ಅಂತ ಅನ್ಸಿದ್ರು ಕೂಡ, ಒಂದು ರೀತಿ ರಂಜಕ ಅಂತ ಅನ್ಸಿದ್ರು ಕೂಡ, ಅವು ಎತ್ತುವ ಸಮಸ್ಯೆಗಳಿದೆಯಲ್ಲ, ಅದು ಸಮುದಾಯದ ಸಮಸ್ಯೆಗಳನ್ನ ಎತ್ತಿಡಿಯುತ್ತೆ ಅಂತೇಳಿ. ಯಾಕೆ ಈ ಮಾತನ್ನ ನಾನು ಹೇಳ್ತೀನಿ ಅಂದ್ರೆ, ಯುವ ಸಮುದಾಯದವರಾದಂತಹ ನೀವು ಎಲ್ಲವನ್ನ ಗಮನಿಸಿರ್ತೀರಿ. ಮೊನ್ನೆ ತಾನೇ ಇಂಡಿಯಾ ಮತ್ತೆ ಪಾಕಿಸ್ತಾನದ ಮಧ್ಯೆ ಯುದ್ಧಗಳಾಯ್ತು. ಆ ಯುದ್ಧವನ್ನು ಕುರಿತು ಜನ ನಾ ಯಾವ್ಯಾವ ರೀತಿ ಪ್ರತಿಕ್ರಿಯಿಸ್ತಾ ಇದ್ರು, ಎಲ್ಲೂ ಇಲ್ಲದೆ ಇರುವಂತಹ ಧರ್ಮದ ಒಂದು ಪ್ರೀತಿ ಎಲ್ರಿಗೂ ಬಂದ್ಬಿಡುತ್ತೆ, ಎಲ್ಲೂ ಇಲ್ಲದೆ ಇರುವಂತಹ ಹೆಂಗಸರ ಬಗ್ಗೆ ಗೌರವಗಳು ಮೂಡಿ ಬಂದ್ಬಿಡುತ್ತೆ. ಅದುವರೆಗೆ ಇದೇ ದೇಶದಲ್ಲಿ ಎಷ್ಟು ಮರ್ಯಾದಾ ಹತ್ಯೆಗಳಾಗಿದೆ, ಎಷ್ಟು ಅತ್ಯಾಚಾರಗಳಾಗಿದೆ. ಇವತ್ತು ಕೂಡ ರಾತ್ರಿ ಒಬ್ಬಂಟಿಯಾಗಿ ಹೆಣ್ಣು ಮಕ್ಕಳು ಓಡಾಡಲಾರದಂತಹ, ಅವಳ ವಸ್ತ್ರಗಳನ್ನ ಟೀಕಿಸುವ, ಅವಳ ನಡೆನುಡಿಯನ್ನ ಟೀಕಿಸುವಂತಹ ಒಂದು ವಾತಾವರಣದಲ್ಲಿ ನಾವು ಜೀವಿಸ್ತಾ ಇದ್ದೀವಿ. ಇಂತಹ ಸಂದರ್ಭದಲ್ಲಿ Bano Mushtaq ಅಂತಹ ಲೇಖಕಿ ಒಳಗೂ ವಿರೋಧವನ್ನ ಎದುರಿಸ್ಬೇಕಾಗತ್ತೆ, ಮತ್ತೆ ಹೊರಗೂ ವಿರೋಧವನ್ನ ಎದುರಿಸಿ ಗೆದ್ದು ಬರಿಬೇಕಾಗತ್ತೆ. ಅವರು ಆತ್ಮಕಥೆಯನ್ನ ಬರಿತಾ ಇದ್ದೀನಿ ಅಂತ ಹೇಳಿದ್ರು. ಬಹುಶಃ ಆತ್ಮಕಥೆಯಲ್ಲಿ ಈ ರೀತಿಯ ಎಲ್ಲ ಹೋರಾಟಗಳು ಬರುತ್ತೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಇಲ್ಲಿ ಅವರು ಒಂದು ಕತೆ, ಎದೆಯ ಹಣತೆ ಅನ್ನೋ ಕತೆ, ನಿಮಗೆ ನಿಮ್ಮ ಗಮನಕ್ಕಿರ್ಲಿ ಅಂತ ಸುಮ್ಮನೆ ನಾಲ್ಕು ಸಾಲಲ್ಲಿ ಆ ಕಥೆಯನ್ನ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಈ ಕಥೆಯ ನಾಯಕಿ ಮೆಹರ್ ಅಂಥೇಳಿ ಒಬ್ಬ ಹುಡುಗಿ. ಅವಳಿಗೆ ಓದುವ ಆಸೆ ತುಂಬಾ ಇರುತ್ತೆ. ಆದರೆ ಮನೆಯಲ್ಲಿ ಚಿಕ್ಕ ವಯಸ್ಸಿಗೆ ಮದುವೆ ಮಾಡ್ಬೇಕು ಅಂತೇಳಿ ಎರಡನೇ ವರ್ಷದ ಡಿಗ್ರಿಯನ್ನ ಬಿ ಕಾಮ್ ಓದ್ತಾ ಇದ್ದಂಥ ಹುಡುಗಿಗೆ ಬಲವಂತದಿಂದ ಮದುವೆ ಮಾಡಲಾಗತ್ತೆ. ಅವಳಿಗೆ ಸಾಕಷ್ಟು ಓದ್ಬೇಕು, ಕೆಲಸ ಮಾಡ್ಬೇಕು, ಈ ಥರ ತುಂಬಾ ಕನಸುಗಳಿರುತ್ತೆ. ಎಲ್ಲ ಕನಸುಗಳು ಒಡೆದು ಹೋಗಿ ಅವಳು ಮದುವೆಯನ್ನ ವಿವಾಹ ಜೀವನಕ್ಕೆ ಕಾಲಿಡ್ತಾಳೆ. ಹೋಗ್ಲಿ, ಆ ವಿವಾಹ ಜೀವನ ತುಂಬಾ ಚೆನ್ನಾಗಿತ್ತಾ ಅಂಥೇಳಿ. ಸಾಧಾರಣವಾಗಿ ಅವಿಭಕ್ತ ಕುಟುಂಬಗಳು, ಅತ್ತೆ ಮಾವ ಮೈದುನ ಈ ಥರದ್ದೆಲ್ಲ ಇರುವಂಥ ಕುಟುಂಬಗಳಲ್ಲಿ ಹೆಣ್ಣು ಮಕ್ಕಳಿಗೆ ನಮ್ಮ ಹಿಂದೂ ಇದರಲ್ಲೂ ಸಿಕ್ಕೋದಿಲ್ಲ, ಈ ಸಮುದಾಯಗಳಲ್ಲೂ ಸಿಕ್ಕೋದಿಲ್ಲ, ಸ್ವಾತಂತ್ರ್ಯ ಅನ್ನೋದು ಇರೋದಿಲ್ಲ. ಆ ರೀತಿಯ ಒಂದು ವಿಚ್ಛಿದ್ರಗೊಂಡಂತಹ ಕುಟುಂಬದಲ್ಲಿ, ತನ್ನ ಕನಸುಗಳು ಮುರುಟಿ ಹೋದಂತಹ ಕುಟುಂಬದಲ್ಲಿ ಆಕೆ ತನ್ನ ಬದುಕನ್ನ ಹೇಗೆ ನಡೆಸಿದ್ಲು ಅನ್ನುವಂಥದ್ದು. ಒಂದು ಅತ್ತೆ ಮಾವಂದ್ರಿಗೆ ಒಕ್ಕೊಳ್ಬೇಕು, ಇಡೀ ಸಂಸಾರಕ್ಕೆ ಪ್ರೀತಿ ಪಾತ್ರಳಾಗಬೇಕು, ಅದರಲ್ಲೇ ಒಂದಷ್ಟು ವರ್ಷಗಳು ಕಳೆದೋಗುತ್ತೆ. ಆನಂತರ ಸಂತಾನ ಮಕ್ಕಳು ಹುಟ್ಟುತ್ತಾ ಹೋಗುತ್ತೆ, ಮಕ್ಕಳುಗಳನ್ನ ಪೋಷಿಸೋದ್ರಲ್ಲಿ ಒಂದಷ್ಟು ಕಾಲ ಆಗೋಗುತ್ತೆ. ಅಷ್ಟರಲ್ಲಿ ಹೆಣ್ಣಿನ ಸೌಂದರ್ಯ ಬಹಳ ಕಾಲ ಉಳಿಯೋದಿಲ್ಲ. ಮಕ್ಕಳು ಮರಿ ಎಲ್ಲ ಆಗ್ತಾ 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 ಅವಳು ತನ್ನ ಮೊದಲಿನ ಅಂದವನ್ನ ಕಳ್ಕೊಳ್ತಾ ಹೋಗ್ತಾಳೆ. ಈ ಹೆಣ್ಣಿನ ಅಂದದ ಬಗ್ಗೆ, ಕಳಕೊಳ್ಳುವ ಯೌವನದ ಬಗ್ಗೆ ಸಾಕಷ್ಟು ಕಾಡುವಿಕೆ ಅವರ ಕಥೆಗಳಲ್ಲಿ ಕಂಡುಬರುತ್ತೆ. ಆಗ ಈ ಪುರುಷರು ಏನ್ ಮಾಡ್ತಾರೆ ಅಂದ್ರೆ ಹೊಸ ಚೆಲುವನ್ನ, ಹೊಸ ಸೌಂದರ್ಯವನ್ನ, ಹೊಸ ಹರೆಯವನ್ನ ಹುಡ್ಕೊಂಡು ಹೊರಡ್ತಾರೆ. ಆಗ ಈ ಗಂಡನನ್ನೇ ನಂಬಿ ಬದುಕುವಂತಹ ಹೆಣ್ಣು ಮಕ್ಕಳಿಗೆ ಎಂತಹ ನ್ಯಾಯ ಸಿಕ್ಕಬಲ್ಲದು, ಎಂತಹ ಕೌಟುಂಬಿಕ ಜೀವನ ಸಿಕ್ಕಬಲ್ಲದು ಅನ್ನೋ ಪ್ರಶ್ನೆಯನ್ನ ಈ ಒಂದು ಎದೆಯ ಹಣತೆ ಅನ್ನುವ ಒಂದು ಆ, ಕತೆ ಎತ್ತಿಡಿಯುತ್ತೆ. ಇದು ಕೇವಲ ಭಾರತದ ಕಥೆಯಲ್ಲ, ಎಲ್ಲ ಜಾಗತಿಕ ಮಟ್ಟದಲ್ಲಿ ಜೀವಿಸುವಂತಹ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದಂತಹ ಹೆಣ್ಣು ಮಕ್ಕಳ ಕಥೆಯಾಗಿ ಇದು ಕಂಡು ಬರುತ್ತೆ ಅಂಥೇಳಿ. ಅದುವರೆಗೆ ಅವಳು ತವರಿನಲ್ಲಿ ಒಬ್ಳೆ ಮಗಳು, ತುಂಬ ಮುದ್ದಿನಿಂದ ಸಾಕಿರ್ತಾರೆ, ಪ್ರೀತಿಯ ಮಗಳು ಅವಳು. ಮದುವೆ ಆದ ನಂತರ ಪರ ಕುಟುಂಬಕ್ಕೆ ಸೇರ್ತಾಳೆ. ಅಂದ್ರೆ ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಕ್ಕೆ ಅಂತ ಹೇಳ್ತೀವಲ್ಲ ನಮ್ಮಲ್ಲಿ, ಹಾಗೆ ಅವಳು ಹೊರ ಕುಟುಂಬಕ್ಕೆ ಸೇರ್ತಾಳೆ. ಒಂದು ದಿನ ತನ್ನ ಎರಡೂ ಮಕ್ಕಳನ್ನ ಎತ್ಕೊಂಡು ದಿಢೀರ್ ಅಂತ ಹೇಳಿ ತವ್ರ ಮನೆಗೆ ಬಂದವಳು ಕುತ್ಕೋತಾಳೆ. ಆ ಆ ರೀತಿ ತವರಿನ ತವರು ಮನೆಗೆ ಬಂದಂತಹ ಹೆಣ್ಣು ಮಕ್ಕಳನ್ನ ಹೇಗೆ ಒಂದು ಕುಟುಂಬ ಸ್ವಾಗತಿಸ್ಬೋದು, ಆ ಚಿತ್ರಣಗಳನ್ನ ಎಷ್ಟು ಸೂಕ್ಷ್ಮವಾಗಿ ಅವರು ಕೊಡ್ತಾ ಹೋಗ್ತಾರೆ ಅಂದ್ರೆ, ಈ ರೀತಿ ಹೋದಂತಹ ಹೆಣ್ಣು ಮಕ್ಕಳು ಗಂಡನ ಜೊತೆಯಲ್ಲೇನೇ ಬಂದು ಮನೆಗೆ ಬಂದು ಆಹ್ವಾನಿತಳಾಗಿ ಬರಬೇಕು, ಗಂಡನನ್ನ ಬಿಟ್ಟು ಹೆಣ್ಣು ಮಗಳು ಬರುವ ಹಾಗಿಲ್ಲ ಅನ್ನುವಂಥದ್ದು. ಅವಳು ಬಂದ ತಕ್ಷಣ ಮನೆಯಲ್ಲೆಲ್ಲ ಪಿಸಿ ಪಿಸಿ ಮಾತುಗಳು ಆರಂಭ ಆಗ್ಬಿಡುತ್ತೆ. ಆಪ ಯಾಕೆ ಬಂದ್ಲು, ಯಾಕೆ ಬಂದ್ಲು, ಯಾಕೆ ಬಂದ್ಲು, ಗಂಡನಿಲ್ದೆ ಯಾಕೆ ಬಂದ್ಲು ಅನ್ನೋ ಚರ್ಚೆಗಳು ಆರಂಭ ಆಗತ್ತೆ. ಆ ನಂತರ ಮುಂದಿನ ವಿಚಾರಣೆಯಲ್ಲಿ ಗೊತ್ತಾಗೋದು, ಅವಳ ಗಂಡ ಮನೆಯನ್ನ ಬಿಟ್ಟು ಸುಮಾರು ದಿನಗಳಾಗಿದೆ, ಮನೆಗೆ ಹಿಂತಿರುಗಿ ಬಂದಿಲ್ಲ.
ಆಸ್ಪತ್ರೆಯಲ್ಲಿ ಸೇರಿದಾಗ ಯಾವಳೋ ನರ್ಸಿನ ಒಬ್ಬ ಹಿಂದೆ ಬಿದ್ದು ನರ್ಸಿನ ಹಿಂದೆ ಓಡೋ ಹೋಗಿದ್ದಾನೆ ಅನ್ನೋ ಕತೆಗಳು ಉಟ್ಕೊಳ್ಳುತ್ತೆ. ಇದನ್ನು ಹೇಳಿದಾಗಲೂ ಕೂಡ ಅವರ ಕುಟುಂಬದವರು ಕುಟುಂಬದವರಿಂದ ಅವಳಿಗೆ ಬೇಕಾದಂತಹ ಅನುಕಂಪ ಆಗಲಿ, ಒಳ್ಳೆಯ ಮಾತಾಗ್ಲಿ ಸಿಕ್ಕೋದಿಲ್ಲ ಅವಳಿಗೆ. ಹೆಣ್ಣು ಅನುಸರಿಸ್ಕೊಂಡು ಬದುಕಬೇಕು, ನೀನು ಅಲ್ಲೇ ಹೋಗ್ಬೇಕು, ಅಲ್ಲೇ ಬದುಕಬೇಕು ಅಂತೇಳಿ ಒತ್ತಾಯಪೂರ್ವಕವಾಗಿ ತಗೊಂಡೋಗಿ ಅವಳನ್ನ ಅಲ್ಲಿ ಬಿಡ್ತಾರೆ. ಕತೆ ಹೀಗೆ ಬೆಳೀತಾ ಹೋಗುತ್ತೆ. ಅಂದ್ರೆ ಯಾವುದೇ ಸಮಾಜದಲ್ಲಿ ಯಾವುದೇ ಧರ್ಮದಲ್ಲಿ ನೊಯ್ಯಬಲ್ಲಂತಹ ಬೇಯಬಲ್ಲಿನ ಒಂದು ಬೇಯಬಲ್ಲ ಹೆಣ್ಣಿನ ಚಿತ್ರಣವನ್ನು ಅವರು ಕೊಡ್ತಾರೆ. ಅವಳ ತಂದೆ ಒಂದು ಮಾತನ್ನು ಹೇಳ್ತಾನೆ, ಹೆಣ್ಣನ್ನ ಕಳಿಸ್ಬೇಕಾದ್ರೆ ನಾವು ಡೋಲಿಯಲ್ಲಿ ಕಳಿಸ್ತೀವಿ, ಆದ್ರೆ ಅವಳು ಹಿಂತಿರುಗಿ ಬರ್ಬೇಕಾದ್ರೆ ಡೋಲಾದಲ್ಲಿ ಬರ್ಬೇಕು. ಡೋಲಾ ಅಂದ್ರೆ ಈ ಶವವಾಹಕ ವಾಹನಗಳಿರುತ್ತಲ್ಲ, ಅವಳು ತನ್ನ ಮನೆಯನ್ನ ಬಿಟ್ಟು ಬರ್ತಾಳೆ ಅಂದ್ರೆ ಸತ್ರೆ ಮಾತ್ರ ಹೊರಗೆ ಬರ್ಬೇಕು, ಹಾಗೆ ಒಬ್ಬೊಬ್ಬಳೆ ಬರುವ ಹಾಗಿಲ್ಲ, ನೀನ್ ಯಾಕೆ ಬಂದೆ ಅಂತ ಅತ್ಯಂತ ಪ್ರೀತಿಸುವಂತಹ ಅವಳ ತಂದೆ ಮಾತನ್ನ ಹೇಳ್ತಾನೆ. ಇಲ್ಲಿ ಡೋಲಾ ಮತ್ತೆ ಡೋಲಿ ಅನ್ನೋ ಎರಡು ಪದಗಳು ಬಹಳ ಸಾಂಕೇತಿಕವಾಗಿ, ಹೋಗ್ಬೇಕಾದ್ರೆ ಮೆರವಣಿಗೆಯ ಮೂಲಕ ಹೋಗ್ಬೇಕು, ಬರ್ಬೇಕಾದ್ರೆ ನೀನು ಸತ್ತೇ ಬರಬೇಕು, ಹಾಗೆ ನೀನು ಬರುವ ಹಾಗಿಲ್ಲ, ಕುಟುಂಬಕ್ಕೆ ಕೆಟ್ಟ ಹೆಸರನ್ನ ತರಬಾರ್ದು ಅನ್ನೋ ಒಂದು ಮಾತಲ್ಲಿ ಬರುತ್ತೆ. ಇದು ಎದೆಯ ಹಣತೆ ಅನ್ನೋ ಒಂದು ಕತೆ. ಕೊನೆಯಲ್ಲಿ ಅವಳು ಬದುಕು ತುಂಬಾ ನೋವನ್ನು ಅನುಭವಿಸುವ ಸಂದರ್ಭದಲ್ಲಿ ಅವಳು ಆತ್ಮಹತ್ಯೆಯನ್ನ ಮಾಡಿಕೊಳ್ಳುವ ಒಂದು ಪ್ರಯತ್ನವನ್ನು ಮಾಡ್ತಾಳೆ. ಅವಳ ಎದೆಯ ಹಣತೆ ಬತ್ತಿ ಹೋದಂಥ ಸಂದರ್ಭದಲ್ಲಿ ಅವಳಿಗೆ ಬದುಕೋದಕ್ಕೆ ಭರವಸೆಯ ಬೆಳಕು ಎಲ್ಲಿಂದ ಬರುತ್ತೆ ಅನ್ನೋ ಪ್ರಶ್ನೆ ಹುಟ್ಟಿದಾಗ ಕೊನೆಯ ಹಂತದಲ್ಲಿ ಅವಳ ಮಗಳು ಸಲ್ಮಾ ಬಂದು ಒಂದು ಮಾತನ್ನು ಹೇಳ್ತಾಳೆ, ನೀನು ಅಪ್ಪನನ್ನೇನೋ ಬಿಟ್ಟೆ, ಆದ್ರೆ ನಾವು ಎಲ್ಲಿ ಹೋಗ್ಬೇಕು ನೀನು ಹೋದ್ರೆ ಅನ್ನೋ ಪ್ರಶ್ನೆಯನ್ನು ಹಾಕಿದಾಗ ಅಲ್ಲಿ ಯಾವಾಗ್ಲೂ ಈ ಸಂಘರ್ಷದಲ್ಲಿ ಗೆಲ್ಲೋದು ಯಾವ್ದಂದ್ರೆ ಕರುಳು, ಕರುಳಿನ ಒತ್ತಡಗಳು, ಮಾತೃತ್ವ ಗೆಲ್ಬೇಕು ಅನ್ನೋದನ್ನ ಎಂಡ್ ಮಾಡ್ತಾರೆ. ಹಾಗಾಗಿ ಇಲ್ಲಿನ ಸುಮಾರು ಕತೆಗಳು ಹೀಗೇನೆ ಸಂಘರ್ಷಗಳು ಬರುತ್ತೆ, ಪ್ರತಿಭಟನೆಗಳು ಬರುತ್ತೆ. ಕೊನೆಗೆ ಎಲ್ಲಿ ಇಲ್ಲಿ ಮನುಷ್ಯ ಗೆಲ್ಬೇಕು ಅಂದ್ರೆ ಈ ಮನುಷ್ಯ ಸಂಬಂಧಗಳಲ್ಲಿ ಗೆಲ್ಬೇಕಾಗತ್ತೆ. ಸಮಾಜದಲ್ಲಿ ಯಾವಾಗ್ಲೂ ಕೆಟ್ಟತನ ಇರುತ್ತೆ, ಯಾವಾಗ್ಲೂ ಇಂಥ ಸಂದರ್ಭಗಳು ಬರುತ್ತೆ. ಆದ್ರೆ ಎಲ್ಲ ಕಾಲದಲ್ಲೂ ಮಹಿಳೆ ತಾಳ್ಮೆಯಿಂದ ಸಂಯಮದಿಂದ ಕುಟುಂಬವನ್ನ ನಿರ್ವಹಿಸ್ಬೇಕು ಅನ್ನೋ ಪಾಠವನ್ನ ಎಲ್ಲ ಕಾಲದಲ್ಲೂ ಮಹಿಳೆಯರಿಗೆ ಹೇಳ್ಕೊಂಡು ಬರ್ಲಾಗಿದೆ. ಅದನ್ನ Bano Mushtaq ಪ್ರಶ್ನೆ ಮಾಡ್ತಾರೆ, ಎಲ್ಲಿಯವರೆಗೆ ನೀವು ಈ ಈ ಪಾಠವನ್ನ ಕೇಳಿಸಿಕೊಂಡು ಬಂದಂತಹ ನೀವು ಎಲ್ಲಿಯವರೆಗೆ ಒಪ್ಕೊಂಡು ಬರ್ತೀರಿ? ಮೊನ್ನೆ ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಮಾತಾಡಿದಾಗ ಅವರು ಒಂದು ಮಾತನ್ನು ಹೇಳಿದ್ರು, ನೀವು ಪ್ರಶ್ನಿಸುವುದನ್ನ ಕಲ್ತ್ಕೊಳ್ಳಿ. ಒಬ್ಬ ಮುಸ್ಲಿಂ ಮಹಿಳೆ ನಮಗಿಂತಲೂ ದಿಟ್ಟವಾಗಿ ಒಂದು ವೇದಿಕೆಯಲ್ಲಿ ನಿಂತು ಮಾತಾಡ್ತಾರೆ ಅಂದ್ರೆ ಅವರು ಎಷ್ಟು ಪರಂಪರಾಗತ ನೋವುಗಳನ್ನ ಅನುಭವಿಸಿದ್ದಾರೆ ಅನ್ನೋದನ್ನ ನಾವಿಲ್ಲಿ ಗ್ರಹಿಸ್ಬೇಕಾಗತ್ತೆ. ಈ ಮರ್ಯಾದೆ ಹತ್ಯೆಗಳನ್ನ ಪ್ರಸ್ತಾಪಿಸ್ತಾ ಅವ್ರು ಹೇಳ್ತಾರೆ, ನೀವು ಓದಿದ್ದೀರಾ, ಬರ್ದಿದ್ದೀರಾ, ಸಮಾಜವನ್ನ ಅರ್ಥ ಮಾಡ್ಕೊಂಡಿದ್ದೀರಾ, ಒಳ್ಳೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅನ್ನೋದು ನಿಮಗೆ ಗೊತ್ತಿದೆ. ನಿಮ್ಮ ಮದುವೆ, ನಿಮ್ಮ ಪ್ರೀತಿ, ನಿಮ್ಮ ಆಯ್ಕೆಗಳನ್ನ ಗೌರವಿಸಿ ಆರಿಸ್ಕೊಳ್ಳಿ, ಅದನ್ನ ಖಂಡಿತ ಗೆದ್ದು ಬದುಕಿ ನೀವು ತೋರಿಸಿ, ಸೋಲ್ಬಾರ್ದು ನೀವು ಅನ್ನೋ ಮಾತುಗಳನ್ನು ಹೇಳ್ತಾರೆ. ಅಂದ್ರೆ ಈ ಸಮಾಜ ಇರೋದು ಬದುಕೋದಿಕ್ಕೆ ಮತ್ತೆ ಗೆಲ್ಲೋದಿಕ್ಕೆ. ಹೋರಾಟ ಎಲ್ರಿಗೂ ಅನಿವಾರ್ಯ ನಿಜ, ಹೋರಾಟ ಮಾಡ್ತಲೇನೆ ಗೆಲ್ಲಬೇಕು. ಇಂತಹ ಒಂದು ಮುಕ್ತ ಸ ಆರೋಗ್ಯಕರ ಸಮಾಜವನ್ನ ಕಟ್ಟೋದಿಕ್ಕೆ ಸಾಧ್ಯ ಅನ್ನೋದನ್ನ ಹೇಳ್ಬೇಕು ಅನ್ನೋ ಆಶಯಗಳನ್ನ ಅವರ ಕತೆಗಳು ಬೇರೆ ಬೇರೆ ಸ್ತರದಲ್ಲಿ ಹೇಳ್ತಾ ಹೋಗುತ್ತೆ ಅನ್ನೋದು ಬಹಳ ಮುಖ್ಯ ಆಗತ್ತೆ ಅಂತ ಹೇಳಿ.
ಇಲ್ಲಿ ಅವರ ಹಲವಾರು ಕಥನಗಳನ್ನ ನೋಡಿದ್ರೆ ಆ ಇಂತಹ ಧ್ವನಿಗಳು ಮತ್ತೆ ಮತ್ತೆ ಹೇಳೋದನ್ನ ಕಾಣ್ತೀವಿ. ಎಲ್ಲ ಕಥೆಗಳಲ್ಲೂ ಕೂಡ ಒಂದು ಹತ್ತಿಕ್ಕಲ್ಪಟ್ಟಂತಹ ಮಹಿಳಾ ಧ್ವನಿಯನ್ನ ಎಲ್ಲ ಕಥೆಗಳು ಹೇಳ್ತಾ ಬರುತ್ತೆ. ಅದು ವಿವಾಹ ಆಗ್ಬೋದು, ಇನ್ನೊಂದಾಗ್ಬೋದು, ಮತ್ತೊಂದಾಗ್ಬೋದು, ಇದೆಲ್ಲವೂ ಕೂಡ ಬರ್ತಾ ಹೋಗುತ್ತೆ ಅಂಥೇಳಿ. ಮುಖ್ಯವಾಗಿ ಇಲ್ಲಿ ಹೇಳುವ ಪ್ರಶ್ನೆ, ಹರ ಕೊಲ್ಲಲ್ ಪರ ಕಾಯುವನೆ ಅಂತೇಳಿ. ಯಾರು ನಮ್ಮನ್ನ ಕಾಯ್ಬೇಕಾಗಿತ್ತೋ ಅವರೇ ನಮ್ಮ ಬೇಟೆಗೆ ತೊಡಗಿದ್ರೆ ನಮ್ಮನ್ನ ಕಾಪಾಡುವವರು ಯಾರು? ಕುಟುಂಬದ ತಂದೆ ತಾಯಿಗಳು, ಕುಟುಂಬದ ಗಂಡ, ಇವರೆಲ್ಲರೂ ನಮ್ಮನ್ನ ಕಾಪಾಡಬೇಕು ನಿಜ, ನಾವು ಒಪ್ಪಿಕೊಂಡಂತಹ ಈ ಸೊಸೈಟಿಯಲ್ಲಿ. ಆದ್ರೆ ಅವರೇ ಬೇಟೆ ಆಡ್ಲಿಕ್ಕೆ ಹೊರಟಾಗ ಹೆಣ್ಣು ಮಕ್ಕಳನ್ನ ಕಾಪಾಡೋರು ಯಾರು ಅನ್ನೋ ಪ್ರಶ್ನೆಗಳನ್ನ ಅವ್ರು ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಕತೆಗಳಲ್ಲಿ ಎತ್ತಾ ಹೋಗ್ತಾರೆ ಅನ್ನೋದು ಬಹಳ ಮುಖ್ಯ. ಅವರ ಆರು ಸಂಕಲನಗಳಲ್ಲಿ ಕೊನೆಯ ಒಂದು ಸಂಕಲನ ಕೂಡ ಸಾಕಷ್ಟು ಸುದ್ದಿ ಮಾಡಿದಂತಹ ಒಂದು ಸಂಕಲನ. ಅವರು ಹಾಸನ ಜಿಲ್ಲೆಯಲ್ಲಿ ಸಾಕಷ್ಟು ಕೆಲಸಗಳನ್ನ ಈಗಲೂ ಕೂಡ ಜನಪರವಾಗಿ ಅವರು ಮಾಡ್ತಾ ಇದ್ದಾರೆ. ಹಾಸನ ನಗರಸಭೆಗೆ ಅವರು ಸದಸ್ಯೆಯಾಗಿ ಎರಡು ಬಾರಿ ಅವರು ಆಯ್ಕೆಯಾಗಿದ್ರು. ಹಾಸನ ಜಿಲ್ಲಾ ಸಮತಾ ವೇದಿಕೆಯ ಅಧ್ಯಕ್ಷೆಯಾಗಿ ಕೆಲಸ ಮಾಡಿದ್ರು. ಹಾಸನದಲ್ಲಿ ಬಹಳ ಪ್ರಖ್ಯಾತವಾದಂತಹ ಒಂದು ಪ್ರಕರಣ ಎರಡು ವರ್ಷದ ಹಿಂದೆ ಪೆನ್ ಡ್ರೈವ್ ಪ್ರಕರಣ ಅಂತ ಕೇಳಿದ್ರು. ಬಹಳ ದೊಡ್ಡ ಪ್ರಕರಣ, ಸುದ್ದಿ ಮಾಡಿದಂತಹ ಒಂದು ಪ್ರಕರಣ. ಹಂಗೆ ಅವರು ಒಂದು ಕಡೆ ಒಂದು ಬರೀತಾರೆ, ಆ ಹಾಸನದ ಪ್ರಕರಣದ ಬಗ್ಗೆ ಬರೆಯಲ್ಲ. ಅವರು ಒಂದು ಕಚೇರಿಯಲ್ಲಿ ಕೂತಿದ್ದಾಗ ಅವರ ಕ್ಲರ್ಕ್ ಒಬ್ಬ ಬಂದು ಒಂದು ಪೆನ್ ಡ್ರೈವ್ ಬೇಕು ಅಂತ ಕೇಳ್ತಾನೆ. ಅದೇ ಟೈಮಲ್ಲಿ ಈ ಪೆನ್ ಡ್ರೈವ್ ಪ್ರಕರಣಗಳು ನಡೆದ ನಿಮ್ಗೆ ಗೊತ್ತಿದೆ, ಬೀ ಬೀದಿಲೆಲ್ಲ ಪೆನ್ ಡ್ರೈವ್ಗಳು ಬಿದ್ದಿದ್ದು, ಅದರ ಹಗರಣಗಳೆಲ್ಲ ನಿಮಗೆ ಗೊತ್ತಿದೆ. ತಕ್ಷಣ ಅವರು ಇದೇ ಕೇಸನ್ನ ಕುರಿತು ಆಲೋಚನೆ ಮಾಡ್ತಿದ್ದರು, ಪೆನ್ ಡ್ರೈವ ನಿಂಗೆ ಯಾಕೆ ಕೊಡ್ಬೇಕು ನಾನು ಅಂತಾರೆ. ತಕ್ಷಣ ಹೇಳ್ತಾರೆ, ನನ್ನ ತಲೆಯಲ್ಲಿ ಇದ್ದಿದ್ದು ಆ ರಾಜಕಾರಣಿ ಮಗನ ಒಂದು ಗಲಾಟೆ ನಡೆದಿತ್ತಲ್ಲ, ಪೆನ್ ಡ್ರೈವ್ ಅನ್ನೋದು ನಮ್ಮ ತಲೆಯಲ್ಲಿ ಹೇಗೆ ನಿಂತ್ಬಿಟ್ಟಿತ್ತು ಅಂದ್ರೆ ಆ ಸಂದರ್ಭದಲ್ಲಿ ಯಾರು ಪೆನ್ ಡ್ರೈವ್ ಅಂದ್ರೂ ಕೂಡ ನಮ್ಮ ಯೋಚನೆಗಳು ಅಲ್ಲಿಗೆ ಹೋಗ್ತಿತ್ತು ಅನ್ನೋ ಒಂದು ಮಾತುಗಳು ಕೂಡ ಅಲ್ಲಿ ಬರುತ್ತೆ. ಹೀಗೆ ಹಲವಾರು ಒಂದು ಯೋಚನೆಗಳನ್ನ ಅವರು ಒಬ್ಬ ಸಾಮಾಜಿಕ ಕರ್ತೆಯ ಅಲ್ಲಿ ಒಂದು ಹಾಸನ್ ಚಲೋ ಅನ್ನೋ ಒಂದು ಮೆರವಣಿಗೆ, ಒಂದು ದೊಡ್ಡ ರಾಷ್ಟ್ರಮಟ್ಟದ ಒಂದು ಕಾರ್ಯಕ್ರಮ ನಡೀತು. ಇಡೀ ಕರ್ನಾಟಕದ ಎಲ್ಲ ವಿಚಾರವಂತರು ಹೋಗಿ ಮಹಿಳೆಯರ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯಗಳನ್ನ ಅವರು ಪ್ರತಿಭಟಿಸಿದ್ರು. ಅದು ದೊಡ್ಡ ಮಟ್ಟದ ಒಂದು ರ್ಯಾಲಿ ಕೂಡ ನಡೀತು. ಇದರ ಹಿಂದೆ ಅವರು ತುಂಬಾ ದೊಡ್ಡ ಕೆಲಸವನ್ನ ಮಾಡಿದ್ರು ಅನ್ನೋದು ಕೂಡ ಇಲ್ಲಿ ಬಹಳ ಮುಖ್ಯ ಅಂತ ಹೇಳಿ. Bano Mushtaq ಎಂದೂ ಕೂಡ ತಾವು ಬರಹಗಾರ್ತಿಯಾಗಿ ತಮ್ಮನ್ನ ಕಂಡ್ಕೋಬೇಕು, ರೂಪಿಸ್ಕೋಬೇಕು ಅನ್ನೋ ಕನಸನ್ನ ಅವರು ಕಂಡವರಲ್ಲ. ಆದರೆ ಬದುಕಿನಲ್ಲಿ ಬಂದ ಅನಿವಾರ್ಯ ಒತ್ತಡಗಳು ಅವರನ್ನ ಒಬ್ಬ ಜವಾಬ್ದಾರಿಯುತ ಲೇಖಕಿಯಾಗಿ ಅವರನ್ನ ರೂಪಿಸ್ತು. ಇದುವರೆಗೆ ನಮಗೆ ಆ ಸಮುದಾಯದಿಂದ ಬಂದಂತಹ ಹಲವಾರು ಲೇಖಕರು ನಮ್ಮಲ್ಲಿ ಸಿಗ್ತಾರೆ, ಕವಿಯತ್ರಿಯರು ಸಿಗ್ತಾರೆ. ಆದ್ರೆ ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾದದ್ದು, ಪುರುಷ ಲೇಖಕರು ಎಲ್ಲೂ ಕೂಡ ಪ್ರತಿಭಟನೆಗೆ ಒಳಗಾಗ್ಲಿಲ್ಲ. ಆದ್ರೆ ಮಹಿಳೆಯರು ಯಾವ್ದು ಬರೆದ್ರು ಕೂಡ ಪ್ರತಿಭಟನೆಗೆ ಒಳಗಾಗ್ತಾ ಹೋದ್ರು ಅನ್ನೋದನ್ನ ನಾವು ಗಮನಿಸ್ಬೇಕು. ಸಾರಾ ಅಬೂಬಕರ್ ಮೇಲೆ ಕೂಡ ಎಷ್ಟೊಂದು ಹಲ್ಲೆ ಪ್ರಕರಣಗಳು ಇದೆ ಅನ್ನೋದನ್ನ ಅವರ ಆತ್ಮಕಥೆಯಲ್ಲಿ ದಾಖಲಿಸ್ತಾರೆ. Bano Mushtaq ಈಗಲೂ ಕೂಡ ಉರಿಯುವ ಬೆಂಕಿಯ ಹಾಗೇನೇನೆ ಇವತ್ತು ಕೂಡ ಅಲ್ಲಿ ಹಾಸನದಲ್ಲಿ ಒಂದು ರೀತಿ ಭಯದ ನಡುವೆನೇನೆ ಅವರ ಕುಟುಂಬ ಬದುಕ್ತಾ ಇದೆ. ಇಡೀ ಕುಟುಂಬಕ್ಕೆ ಬಹಿಷ್ಕಾರವನ್ನ ಹಾಸನದಲ್ಲಿ ಹಾಕಲಾಗಿತ್ತು ಅಂತೇಳಿ ಇದೆಲ್ಲವನ್ನ ನಿಭಾಯಿಸಿ ಅವರು ಬದುಕ್ತಾ ಇರೋದಕ್ಕೆ ಅವರೊಂದು ಜೀವಂತ ಬದುಕಿಗೆ ಒಂದು ಉದಾಹರಣೆಯಾಗಿ ನಮ್ಗೆ ನಿಲ್ತಾರೆ ಅನ್ನೋದು ಬಹಳ ಮುಖ್ಯ ಆಗತ್ತೆ ಅಂತೇಳಿ. ಟೈಮ್ ಆಯ್ತಾ?
ಸೊ ಇನ್ನೊಂದು ಎರಡು ಮಾತುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. Bano Mushtaq ಅಂತಹ ಲೇಖಕಿ ಇವತ್ತು ಬೂಕರ್ ಪ್ರಶಸ್ತಿಯನ್ನು ಆ ಅಂತಿಮ ಸುತ್ತಿನಲ್ಲಿ ಯಾಕೆ ಗೆಲ್ಲಬೇಕು ಅಂತ ಹೇಳ್ತೀನಿ ಅಂದರೆ, ಅವರು ಗೆಲ್ಲೋದ್ರ ಮೂಲಕ ಇಂತಹ ಹಲವಾರು ನೊಂದ ಸಮುದಾಯಗಳಿಗೆ ಒಂದು ಬೆಳಕು ಬರುತ್ತೆ, ಒಂದು ಆಶಾಕಿರಣ ಅನ್ನೋದು ಉಟ್ಕೊಳ್ಳುತ್ತೆ. ನಮ್ಮ ಬರಹಕ್ಕೂ ನಮ್ಮ ಅಭಿವ್ಯಕ್ತಿಗೂ ಒಂದು ಬೆಲೆ ಇದೆ ಅನ್ನೋದನ್ನ ಅವ್ರು ಕಂಡ್ಕೊಳ್ತಾರೆ. ಈ ತೃತೀಯ ಜಗತ್ತಿನಲ್ಲಿ ಇರುವಂತಹ ಈ ಕಡೆಗಣಿಸಲ್ಪಟ್ಟಂತಹ ಮಹಿಳೆಯರ ಒಂದು ಭಾವಾಭಿವ್ಯಕ್ತಿಗಳಿಗೂ ನೋವುಗಳಿಗೂ ಸಂಕಟಗಳಿಗೂ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಮನ್ನಣೆ ಇದೆ, ಅದಕ್ಕೊಂದು ಪರಿಹಾರ ಇದೆ. ಜಗತ್ತಿನ ಮಟ್ಟಕ್ಕೆ ನಾವು ಅದನ್ನು ಗಮನಕ್ಕೆ ಬರುವ ಹಾಗೆ ಬರೀಬಲ್ಲೆವು ಅನ್ನೋ ಒಂದು ಆತ್ಮವಿಶ್ವಾಸ ಇದರಿಂದ ಕಂಡುಬರುತ್ತೆ. ಇವತ್ತೂ ಕೂಡ ಅಸ್ಪೃಶ್ಯರು ಬರೆಯುವಂತಹ ಸಂದರ್ಭದಲ್ಲಿ, ದಲಿತರು ಬರೆಯುವಂತಹ ಸಂದರ್ಭದಲ್ಲಿ ಚಾಲೆಂಜ್ಗಳು ತುಂಬ ಇದೆ. ಈ ಅಲ್ಪಸಂಖ್ಯಾತ ಸಮುದಾಯಗಳು ಬರೆಯುವಂತಹ ಮತ್ತು ಬರೆದು ಗೆದ್ದು ಬದುಕಬಲ್ಲಂತಹ ಸಮುದಾಯದ ಚಾಲೆಂಜಸ್ ಕೂಡ ಬಹಳ ಇದೆ. ಇದರ ನಡುವೆ ಅಂಗಳದಲ್ಲಿ ತಿಂಗಳ ಪುಸ್ತಕ ಅನ್ನೋ ಈ ಕಾನ್ಸೆಪ್ಟ್ನಲ್ಲಿ Bano Mushtaq ಅವರ ಕತೆಗಳನ್ನು ಚರ್ಚೆಗೆ ಇಟ್ಕೊಂಡಿರೋದು. ಆ ಮೂಲಕ ನೀವು ಎಷ್ಟು ಕೇಳಿದ್ರೋ ಬಿಟ್ಟರೋ ಗೊತ್ತಿಲ್ಲ, ನಾನು ಅದಕ್ಕೆ ಹೆಚ್ಚು ಕತೆಗಳ ಸುದ್ದಿ ಹೋಗಲಿಲ್ಲ, ಅವರ ವೈಯಕ್ತಿಕ ವಿವರಗಳನ್ನು ಮಾತ್ರ ನಿಮ್ಗೆ ಹೇಳಿದ್ದೀನಿ. ನೀವು ಕೂಡ ಕೆಲವಾರು ಹುಡುಗಿಯರು, ಹುಡುಗರು ಆ ಸಮುದಾಯದಿಂದ ಬಂದವರಂಥವ್ರು ಇರ್ತೀರಿ. ನಿಮ್ಮ ಸಮುದಾಯದ ಕಟ್ಟಲೆಗಳನ್ನು ಮೀರ್ತಾ ಮನುಷ್ಯ ಜಗತ್ತಿನ ಕಡೆಗೆ, ಮಾನವೀಯ ಜಗತ್ತಿನ ಕಡೆಗೆ, ಮಾನವೀಯ ಪ್ರೀತಿಯ ಕಡೆಗೆ ನಾವು ಹೋಗಬೇಕಾಗಿದೆ. ಇದೇ ಸಾಹಿತ್ಯ ನಮಗೆ ಕಲಿಸುವಂಥ ಒಂದು ಪಾಠ ಅಂತ ಹೇಳ್ತಾ, ಮುಂದೆ ನೀವು ಸಾಧ್ಯ ಆದರೆ ಅವರ ಹಸೀನಾ ಫಿಲಮನ್ನು ನೋಡಿ. ನೀವು ಗೂಗಲಲ್ಲಿ ಸರ್ಚ್ ಮಾಡಿದರೆ ಅವರ ಬಗ್ಗೆ ನಡೆದಿರುವಂತಹ ಎಲ್ಲ ಚರ್ಚೆಗಳು, ಆ ಕೃತಿಯನ್ನು ಕುರಿತ ಆಯ್ಕೆ ಪ್ರಕ್ರಿಯೆಗಳು ಇವೆಲ್ಲವೂ ಸಿಗ್ತಾ ಹೋಗುತ್ತೆ. ಅದನ್ನೆಲ್ಲ ನೋಡಿ ಮುಖ್ಯವಾಗಿ ಓದುವ ಹವ್ಯಾಸವನ್ನು ನೀವು ಬೆಳೆಸ್ಕೊಳ್ಳಿ. ಓದು ನಿಮ್ಮನ್ನು ಬದಲಾಯಿಸುತ್ತೆ, ನಿಮ್ಮ ಪರಿಪೂರ್ಣ ಮನುಷ್ಯನನ್ನಾಗಿ ಮಾಡುತ್ತೆ. ಇಡೀ ಜಗತ್ತಿನ ನೋವುಗಳನ್ನು, ಸಂಕಟಗಳನ್ನು, ಜೊತೆಗೆ ಉಲ್ಲಾಸವನ್ನು, ಸಂತೋಷವನ್ನು ಅರ್ಥ ಮಾಡ್ಕೊಳ್ಳೋದನ್ನು ಈ ಪುಸ್ತಕಗಳು ನಿಮಗೆ ಕಲಿಸುತ್ತೆ. ಹಾಗಾಗಿ ಪುಸ್ತಕಗಳನ್ನು ಓದಿ ವಿಚಾರವಂತರಾಗಿ ನಾಳೆ ನಮ್ಮ ಮುಂದೆ ಒಬ್ಬ ಒಬ್ಬ ಕವಿಯಾಗಿಯೋ, ಲೇಖಕಿಯಾಗಿಯೋ, ಒಬ್ಬ ಉತ್ತಮ ರಾಜಕಾರಣಿಯಾಗಿಯೋ ನಮ್ಮ ಮುಂದೆ ನೀವು ನಿಂತ್ಕೊಳ್ಳೋ ಒಂದು ಸಾಮರ್ಥ್ಯ ಇರಲಿ ಅಂತೇಳಿ ಆಶಿಸ್ತಾ, ಇಷ್ಟು ಮಾತಾಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತಹ ಇಲ್ಲಿನ ಕನ್ನಡ ವಿಭಾಗದ ಎಂ ಕೆ ಭಾಷಾ ವಿಭಾಗದ ಎಂ ಕೆ ಶ್ರೀಧರ್ ಹಾಗೂ ರಾಜೇಶ್ವರಿ ಮೇಡಮ್ ಹಾಗೂ ಎಲ್ರಿಗೂ ನಮಸ್ಕರಿಸಿ, ಪ್ರಾಧಿಕಾರದ ನಮ್ಮ ಮಾನಸ ಸರ್ ಅವರಿಗೆ, ಕಿರಣ್ ಅವ್ರಿಗೂ ಕೂಡ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೀನಿ. ವಂದನೆ.